ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಇವತ್ತು ಸರ್ಕಾರವು ಜಮಾ ಮಾಡಿರುವಂಥದ್ದು. ಇವಾಗ ಎಲ್ಲ ಜನರು ಕಾಯ್ತಿದ್ರಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಹಾಗೆ ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಸರ್ಕಾರವು ಎಲೆಕ್ಷನ್ ಬಂದ ನಂತರ ನಮ್ಮ ಖಾತೆಗೆ ಹಾಕ್ತಾನೆ ಇಲ್ಲ ಅಂತ ತುಂಬ ಜನರು ವೇಟ್ ಮಾಡ್ತಾಯಿದ್ರು. ಕೊನೆಗೂ ಕೂಡ ಇವಾಗ ಅನ್ನಭಾಗ್ಯ ಯೋಜನೆಯ ಒಂದು ತಿಂಗಳದು ಅಮೌಂಟ್ ಅನ್ನುವಂಥದ್ದು ಇವಾಗ ಸರ್ಕಾರ ಅನ್ನುವಂಥದ್ದು ಎಲ್ಲರ ಖಾತೆಗೆ ಜಮಾ ಮಾಡಿರುವಂಥದ್ದು. ಹಾಗೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಒಂದು ಬಿಗ್ ಅಪ್ಡೇಟು ಕೂಡ ಬಂದಿದೆ. ಎಸ್, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ನಾಳೆಯಿಂದ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಜಮಾ ಮಾಡ್ತಾ ಇದೆ ಸರ್ಕಾರ. ಇವತ್ತು ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಎಲ್ಲರ ಖಾತೆಗೆ ಜಮಾ ಮಾಡಿದೆ ಸರ್ಕಾರ. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ನಾಳೆಯಿಂದ ಎಲ್ಲ ಜಿಲ್ಲೆಗಳಿಗೂ ಕೂಡ ಸರ್ಕಾರವು ಜಮಾ ಮಾಡ್ತಾ ಇದೆ ಅಂತ ಇವಾಗ ಒಂದು ಬಿಗ್ ಅಪ್ಡೇಟ್ ಅನ್ನುವಂಥದ್ದು ಹೊರ ಬಂದಿದೆ. ನಿಮಗೂ ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಬಂದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ಹನ್ನೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಾಗಿ ಕಾಯ್ತಾ ಇದ್ದಾರೆ, ನಾಳೆಯಿಂದ ನಿಮ್ಮ ಖಾತೆಗೆ ಹಣ ಅನ್ನೋದು ಸರ್ಕಾರ ಹಾಕುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಾರದ ಒಳಗಡೆ ಆಗಿ ನಿಮ್ಮ ಒಂದು ಖಾತೆಗೆ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಹನ್ನೊಂದನೇ ಕಂತಿನ ಹಣವು ಜಮಾ ಮಾಡ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದು ಇವಾಗ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಅನ್ನುವಂಥದ್ದು ಹೊರಬಂದಿದೆ. ಸಾಕಷ್ಟು ದಿನದಿಂದ ಈ ಒಂದು ಯೋಜನೆಗಳು ಕ್ಯಾನ್ಸಲ್ ಆಗ್ತಾವೆ ಅಂತ ಹೇಳ್ತಾ ಇದ್ರು. ಆದರೆ ಇವಾಗ ಸರ್ಕಾರವು ಅಮೌಂಟನ್ನು ಹಾಕ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.